ನಮಸ್ಕಾರ ವೀಕ್ಷಕ ಬಂಧುಗಳಿಗೆ, ಈ ದಿನ ವಿಟಮಿನ್ ಸೊಪ್ಪು ಅಥವಾ ಚಕ್ರಮುನಿ ಸೊಪ್ಪಿನ ಬಗ್ಗೆ ನಿಮಗೆ ಹೇಳ್ತಾ ಇದ್ದೇನೆ. ಪೋಷಕಾಂಶಯುಕ್ತವಾದ ಪಲ್ಯ ಮಾಡೋದು ಹೇಗೆ ನೋಡಿ. ಈ ಸೊಪ್ಪಿನ ಪಲ್ಯದಲ್ಲಿ ತುಂಬ ಔಷಧಿ ಗುಣಗಳು ಕೂಡ ಇದೆ. ವಿಟಮಿನ್ ಸೊಪ್ಪು ಅಥವಾ ಚಕ್ರಮುನಿ ಸೊಪ್ಪು ಪೋಷಕಾಂಶಗಳ ಆಗರ. ಹಸಿರಾಗಿ, ಬಾಯಿ ರುಚಿಯಾಗಿ, ಟೇಸ್ಟಿಯಾಗಿ ವಿವಿಧ ರೀತಿಯ ಅಡುಗೆಗಳನ್ನು ಪೋಷಕಾಂಶಯುಕ್ತವಾಗಿ ತಯಾರಿಸಿಕೊಳ್ಬೋದು. ಚಕ್ರಮುನಿ ಸೊಪ್ಪಿನಲ್ಲಿ ವಿಟಮಿನ್ ಎ ಇದೆ, ಬಿ, ಸಿ ಮತ್ತು ಕೆ ಹೆಚ್ಚು ಹೇರಳವಾಗಿದ್ದು ದೇಹದಲ್ಲಿನ ಜೀವಕೋಶಗಳ ಅಭಿವೃದ್ಧಿಗೆ, ಸ್ನಾಯುಗಳ ರಚನೆಗೆ ಇದು ತುಂಬ ಉಪಯುಕ್ತವಾಗಿದೆ. ವಿಟಮಿನ್ ಸೊಪ್ಪಿನ ಸೇವನೆಯಿಂದ ಗರ್ಭಿಣಿ, ಬಾಣಂತಿಯರ ಹಾಗೂ ಮಕ್ಕಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳ ಬೆಳವಣಿಗೆಗೂ ಅಲ್ಲದೆ ಎಲ್ಲರಿಗೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಉತ್ತಮ ಆರೋಗ್ಯ ಗುಣವನ್ನು ಇದು ಹೊಂದಿದೆ. ರಕ್ತಹೀನತೆಯಿಂದ ಬಳೋ ಬಳಲುವವರಿಗೆ ಪಲ್ಯ ಇನ್ನಿತರ ಅಡುಗೆ ತಯಾರಿಸಿ ತಿಂದರೆ ನಿಮ್ಮ ಸಮಸ್ಯೆ ಕೂಡ ಬಗೆಹರಿಯುತ್ತದೆ. ನೋಡಿ, ಸೊಪ್ಪಿನಲ್ಲಿ ಹೂಗಳು ಹೇಗೆ ನಕ್ಷತ್ರ ರೀತಿಲಿದೆ ನೋಡಿ. ಹೂ ಹೂ ಕಲರೇ ಚೆನ್ನಾಗಿದೆ ಅಲ್ವಾ? ನೋಡಿ, ಅದರಲ್ಲಿ ಕಾಯಿಗಳೆಲ್ಲ ಹೇಗೆ ಬಿಟ್ಟಿದೆ ಅಂತ. ಎಷ್ಟು ಚೆನ್ನಾಗುಂಟಲ್ಲ ಕಾಯಿ. ಎಲೆಗಳನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಬಿಡಿಸಿ ತೊಳೆದು ಚಿಕ್ಕದಾಗಿ ಕಟ್ ಮಾಡಬೇಕು. ಕಟ್ ಮಾಡಿ ಎಣ್ಣೆ ಹಾಕಿ ಆಮೇಲೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಎಲ್ಲ ಸೊಪ್ಪು ಪಲ್ಯ ಮಾಡುವಾಗಲೂ ನೀವು ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸಲೇಬೇಕು. ಹೆಚ್ಚಿಟ್ಟಂಥ ಸೊಪ್ಪುಗಳನ್ನೆಲ್ಲ ಹಾಕಿ ಚೆನ್ನಾಗಿ ತಿರುಗಬೇಕು. ಆಮೇಲೆ ಉಪ್ಪು ಸೇರಿಸ್ಬೇಕು. ಚೆನ್ನಾಗಿ ಕಲಸಿ ಇಡಬೇಕು. ತುಂಬ ಹೆಸರಿಗೆ ತಕ್ಕಂತೆ ತುಂಬ ವಿಟಮಿನ್ ಇರುವಂಥ ಒಂದು ಸಸ್ಯ ಇದು. ಆಮೇಲೆ ಮುಚ್ಚಿಡಿ. ಸ್ವಲ್ಪ ಮುಕ್ಕಾಲು ಭಾಗ ಬೆಂದ ಮೇಲೆ ಅದಕ್ಕೆ ತೆಂಗಿನಕಾಯಿ ತುರಿನ ಹಾಕಿ ಮೇಲೆ ಮಾತ್ರ ಹೀಗೆ ಹರಡಿ ಅದನ್ನು ಮುಚ್ಚಿಡಬೇಕು. ಒಂದು ಎರಡು ನಿಮಿಷ ಕಳೆದು ಅದನ್ನು ಕಲಿಸ್ಬೇಕು, ಚೆನ್ನಾಗಿ ಕಲಿಸ್ಬೇಕು.
ಸಿಮ್ಮಲ್ಲೇ ಇದನ್ನು ಬೇಯಿಸಬೇಕು. ನೋಡಿ ಹೇಗಿದೆ, ತುಂಬ ಟೇಸ್ಟಿಯಾಗಿರ್ತದೆ. ಲೈಟಾಗಿ ಸ್ವೀಟು ಕೂಡ ಈ ಪಲ್ಯ ಇರ್ತದೆ. ಅನ್ನ ಜೊತೆ ತಿಳಿಸಾರು ಹಾಕ್ಕೊಂಡು ಪಲ್ಯ ಹಾಕ್ಕೊಂಡು ತಿನ್ನಲಿಕ್ಕೆ ತುಂಬ ಟೇಸ್ಟಿ. ನೀವು ಮಾಡಿ ನಿಮ್ಮ ಮಕ್ಕಳಿಗೂ ಮನೆಯವರಿಗೆ ಎಲ್ಲರಿಗೂ ಕೊಡಿ. ವಿಟಮಿನ್ ಸೊಪ್ಪು ಅಥವಾ ಚಕ್ರಮುನಿ ಸೊಪ್ಪು ರಕ್ತಹೀನತೆ, ನಿಶ್ ನಿಶಕ್ತಿಯಿಂದ ಬಳಲುವವರಿಗೆ, ಆಮೇಲೆ ಮಕ್ಕಳ ಆರೋಗ್ಯಕ್ಕೆ ಈ ಪಲ್ಯ ರಾಮಬಾಣ. ರೋಗ ನಿರೋಧಕ ಶಕ್ತಿ ಇದರಲ್ಲಿ ಹೆಚ್ಚು. ಮಕ್ಕಳಿಗೆ ಹೀಗೆ ಟೇಸ್ಟಿಯಾಗಿ ಪಲ್ಯ ಮಾಡಿಕೊಟ್ಟರೆ ಬಾಯಿ ಚಪ್ಪರಿಸ್ತಾ ತಿನ್ ತಿಂತಾರೆ. ರೊಟ್ಟಿ, ಚಪಾತಿ, ದೋಸೆ, ಅನ್ನ ಜೊತೆ ಕೂಡ ಇದನ್ನು ತಿನ್ನಬಹುದು. ತುಂಬ ಟೇಸ್ಟಿ ಇರುತ್ತೆ. ಈ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.